ಹೆಂಗೆ ಅನಿಸ್ತು ನಿಮಗೆ?
ಮೊದಲು ಫಸ್ಟಿಗೆ ಇದಾಗಲಿಲ್ಲ ರೀ, ಸಾವಕಾಶ ನೀವು ಇದು ಮಾಡಾಕತ್ತಿರಲ್ರಿ. ಅವಾಗ ಒಂಥರ ಏನೋ ಆಕಾಶ ಇಡೀ ಬ್ರಹ್ಮಾಂಡ ಇದಾಗ ಕಾಣೋದ್ರಿ. ಮತ್ತೊಂದು ಡಮರು ಕಟ್ಟು ತ್ರಿಶೂಲ್ ಕಾಣಕೈತ್ರಿ. ಬರ್ಬರ್ತಾರೆ. ಒಂದು ಏನೋ ಹಿಂಗ ಇದನ್ನ ಯಾರೀ ಇವರು ಬುದ್ಧರದು ಹಿಂಗೆ ಇದನ್ನ ಹಾಕಿರ್ತಾರಲ್ರಿ.
ಹಾಂ, ಬುದ್ಧನ ಮ್ಯಾಗ ಹಿಂಗೆ.
ಹಂಗೆ ಇದು.
ಜಡೆ.
ಹಾಂ, ಅದು ಒಂಥರ ಕಿರೀಟಗತಿ ಒಂದು ಇದು ಬರ್ತಲ್ಲ ಅದ್ರಿ, ಅದೊಂದು ಇದು ಆಕೈತ್ರಿ. ಏನೋ ಇಟ್ಟಾರಗತ್ತೆ ಮ್ಯಾಗ ಏನು ಬರೀ ಚಿಕ್ಕ ಚಿಕ್ಕ ಭಾಳ ಕಾಣಕತ್ತೆ. ಆಕಾಶ ಎಲ್ಲ ಬ್ರಹ್ಮಾಂಡ ಕಾಣತ್ತಲ್ರಿ. ಆಕಾಶದ ಈಗ ಯಾಕ್ರಿ ವಿಜ್ಞಾನಿಗಳು ಗೂಗಲ್ ಇದು ಮಾಡ್ತಾರಲ್ರಿ ಎಲ್ಲ, ಬ್ರಹ್ಮಾಂಡ ಹೆಂಗೆ ಇದಾಗತ್ತಲ್ಲ, ಅದೊಂದು ಸ್ವಲ್ಪ ಇದು ಏನೋ ಇದಾಗತ್ತೆ. ಅದೆಲ್ಲ ಒಂದ್ ಸ್ವಲ್ಪ ಆಕಾಶ ಗತೆ ಬೆಳಕು ಕಾಣತ್ತೆ.
ಬೆಳಕು ಕಾಣುತ್ತಲ್ಲ?
ಬೆಳಕು ಚಿಕ್ಕ ಚಿಕ್ಕ ಭಾಳ ಕಾಣತ್ತೆ.
ಚುಕ್ಕಿ ಕಂಡು.
ಹಾಂ.
ಬಿಸಿ ಅನ್ನಿಸ್ತೇನು?
ಏನ್?
ಬಿಸಿ ಬಿಸಿ.
ಹಾಂ ರೀ, ಒಂಥರ ಹೀಟ್ ಭಾಳ.
ಹೀಟ್ ಜನರೇಟ್ ಅದಲ್ಲ?
ಹಾಂ, ಹೀಟ್.
ತಲೆ ಭಾರ ಅನ್ನಿಸ್ತು?
ಹ್ಞೂ ರೀ, ಭಾಳ ಅನಿಸ್ತು ರೀ.
ತಲೆ ಭಾರ ಅನ್ನಿಸ್ತು.
ಹಾಂ ಸರ್, ಎಲ್ಲ ಒಂಥರ ಇದು.
ಹಿಂಗ ಅನುಭವ ಎಂದರಾಗಿತ್ತೆ ನಿಮ್ಗೆ?
ಇಲ್ರಿ.
ಹಾಂ?
ಇಲ್ರಿ.
ಈ ಥರದ ಅನುಭವ ಎಂದಾಗಿಲ್ಲ?
ಇಲ್ಲ ಇಲ್ರಿ.
ಈಗ ಆನಂದ ಅನ್ನಿಸ್ತಿಲ್ಲ?
ನಮಗೆ ಹಾಂ, ಒಂದೇನೋ ಒಂದು ಇದು ಒಳಗೆ ಇದು ಒಬ್ರ ಏನೋ ಪ್ರವೇಶ ಇದಂಗೆ ಒಂದು ಇದ.
ಒಂದು ಯಾವ್ದು ಶಕ್ತಿ ಪ್ರವೇಶ ಆದಂಗೆ.
ಹಾಂ, ಶಕ್ತಿ.
ಪಕ್ಕ ಅನಿಸ್ತಿಲ್ಲ ಅದು?
ಅನಿಸ್ತಾ ಅನಿಸ್ತ. ಮೊದಲು ಏನಂತಾರೆ, ನಾವು ಮೊದಲು ಲಿಂಗದ ದೀಕ್ಷೆ ತಗೊಂಡಿದ್ದೀವಿ, ಆದ್ರೆ ಅದು ಸಾಲಿಗೆ ಹೋಗ್ತಾರೆ. ಇದಾಯ್ತು, ಈಗ ಅನುಭವ ಆಯ್ತು.
ಅನುಭವ ಆಯ್ತಲ್ಲ?
ಒಂದು ಏನೋ ಒಂದು ಇದಾದಂಗೆ.
ಭಾಳ ಸಂತೋಷ. ದಿವ್ಯ ಅನುಭವ ಆಗ್ತದ.
ಹಾಂ.
ಏನ್ರಿ, ಮಾಡ್ತಾ ಮಾಡ್ತಾ ಹೋದಂಗೆಲ್ಲ ಇನ್ನು ನಿಮ್ಮ ಡಿಪೆಂಡ್ ಅದ. ಈ ದೀಕ್ಷಾ ಅಂತೂ ಮುಗೀತು.
ಹ್ಞೂ.
ಇದು ಶಾಬರಿ ಅನ್ನೋದು ಏನಪ್ಪಾ ಅಂತಂದ್ರೆ, ಈಗ ಸೈಬರ್ ವರ್ಲ್ಡ್, ಸೈಬರ್ ಕೆಫೆ ಅಂತ ಕೇಳ್ತಿರಲ್ಲ, ಆ ಶಾಬರಿ ಶಬ್ದವನ್ನ ಅಲ್ಲಿ ಹಾಕ್ಯಾರ ಅವರು.
ಹಾಂ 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 ಹಾಂ.
ಶಾಬರಿ ಅಂದ್ರೆ ಅಂತರ್ಜಾಲ ಅಂತೀರಲ್ಲ ನೀವು?
ಹಾಂ ಹಾಂ ಹೌದು ಹೌದು.
ಇಂಟರ್ನೆಟ್ ಅಂತೀವ್ರಿ, ಇಂಟರ್ನೆಟ್ ಅಂತೀವಲ್ಲ.
ಹೌದು ಹೌದು.
ಇಂಟರ್ನೆಟ್ ಅದು ಬ್ರಹ್ಮಾಂಡನ ಇಂಟರ್ನೆಟ್ ಅದ.
ಹಾಂ ಹಾಂ, ಒಂಥರ ಮಹೇಂದ್ರ ಜಾಲ. ಹಾಂ ರೀ.
ಅದನ್ನ ಅಂತ ಶಕ್ತಿ ತೊಗೊಂಡ್ರಿ ನೀವು. ಭಾಳ ಅದ್ಭುತ, ಪರಮಾದ್ಭುತ ಶಕ್ತಿಯನ್ನ ನೀವು ದೀಕ್ಷೆಯ ಮೂಲಕ ತೆಗೆದುಕೊಂಡಿದ್ದೀರಿ. ಸಾಧನಾ ಮಾಡೋದು ಇನ್ ಮೇಲೆ ಡಿಪೆಂಡ್. ಗುರುಗಳ ಕರ್ತವ್ಯ ಮುಗೀತು. ನಿಮಗೆ ಶಾಬರಿ ದೀಕ್ಷಾ ಕೊಡೋದು.
ಸ್ವಲ್ಪ ಇದು ಅದನ್ನ ಸ್ವಲ್ಪ ಇದು ಮಾಡಿದ್ರೆ ಆದ್ರೆ ಆಗ್ತದೆ.
ಹಾ. ಇಲ್ಲ.
ನಾವು ಮಾಡೋದು ನಮ್ಮ
ಅದು ಮಾಡೋದು, ಅದು ಹೆಂಗೆ ಎಷ್ಟು ಮಾಡಬೇಕು, ಏನು ಮಾಡಬೇಕು ಎಲ್ಲ ವಿಡಿಯೋದಾಗ ಬಿಟ್ಟಿದ್ದಾಗಿದೆ. ಅದ್ರ ಪ್ರಕಾರ ಮಾಡ್ಕೊಂತ ತೋರಿಪ್ಪ.
ಮಂತ್ರಗಳು.
ಹಾಂ.